ವಿಶೇಷವಾಗಿ ನಾವಿವತ್ತು ಗಮನ ಮಾಡಬೇಕಾಗ್ತದೆ. ನಾವೆಲ್ಲ ಓದಬೇಕಾದ್ರೆ ನಮ್ಗೆ ಯಾವುದೇ ಥರದ ಈ ಥರ ಕ್ರೀಡಾ ಸಾಮಗ್ರಿಗಳ ಸೌಕರ್ಯ ಕೂಡ ಇರಲಿಲ್ಲ. ಮೇಷ್ಟ್ರಿದ್ದರೆ ಸ್ಕೂಲ್ ಇಲ್ಲ, ಸ್ಕೂಲ್ ಇದ್ದರೆ ಮೇಷ್ಟ್ರಿಲ್ಲ. ನಾನು born brought up in a village and Kannada ಸ್ಕೂಲ್ನಲ್ಲೇ, ಕನ್ನಡ ಮೀಡಿಯಮ್ನಲ್ಲೇ ಕಲ್ತವ್ರು ನಾವು. ಮೋಸ್ಟ್ ಆಫ್ the year ನಂಗೆ ಗೊತ್ತಿಲ್ಲ, ಐವಾನ್ ಡಿಸೋಜ ಕಾನ್ವೆಂಟಲ್ಲಿ ಓದಿದ್ದಾರೆ, ಇಲ್ಲಿ ಈ ಕಡೆ ಕನ್ನಡ ನಮ್ಮ ಇವರೊಬ್ಬರು ಕಾನ್ವೆಂಟಲ್ಲಿ ಓದಿದ್ದಾರೆ, ಅಲ್ಲಿ ಅರುಣ್ ಕಾನ್ವೆಂಟಲ್ಲಿ ಓದಿದ್ದಾರೆ. ಹಾಗಾಗಿ ನಾವು ನಮ್ಗೆ ಕ್ಲೀನಾಗಿ ಗೊತ್ತಾಗ್ತದೆ, ನನಗೆ ಕ್ಲೀನಾಗಿ ಗೊತ್ತಾಗ್ತದೆ. ಈ ಕಡೆ ಆ ಕಡೆ ನೋಡಿದ್ದ, ಹಾಂ, ಅಲ್ಲೊಬ್ರು ಇದ್ದಾರೆ ಕಾನ್ವೆಂಟಲ್ಲಿ ಓದಿದ್ದಾರೆ, ಹೊಸ ಹೊಸ ಮೆಂಬರು. ಹಾಂ, ಅಲ್ಲ ಅಲ್ಲ, ನಾನು ಮೋಸ್ಟ್ ಎಲ್ಲರೂ ಯಾರು ಇಂಗ್ಲೀಷ್ ಮೀಡಿಯಮ್ ಕಾನ್ವೆಂಟಲ್ಲಿ ಓದ್ತಿದ್ದಾರೆ ಅವ್ರು ಓದಿದಾರೆ 2-3 ಜನ ಹೇಳಿದೆ ಅಷ್ಟೇ. ಬಾಕಿ ಎಲ್ಲ ಇಲ್ಲಿರ್ತ, ಇನ್ಕ್ಲೂಡಿಂಗ್ ನಮ್ಮ ಪಾಟೀಲ್ ಸಾಹೇಬರು ಕೂಡ ಕನ್ನಡ ಮೀಡಿಯಮಲ್ಲಿ ಮತ್ತು ಹಳ್ಳಿಗಾಡಿನ ಶಾಲೆಯಲ್ಲೇ ಕಲ್ತವರು ಅಂತ ಕಾಣ್ತದೆ. ನೀವು 100ಕ್ಕೆ 100 ಹಳ್ಳಿಗಾಡಿನ ಶಾಲೆಯಲ್ಲೇ ಕಲ್ತವರು. ಇವತ್ತಿನ ಪರಿಸ್ಥಿತಿ ವಾತಾವರಣ ಭಿನ್ನವಾಗಿದೆ. ಇವತ್ತು ನಮಗೆ ಯಾವಾಗ ಏನಾಗ್ತಾಯಿತ್ತು ಅಲ್ಲ, ಅದೇ ಹೇಳಕ್ಕೆ ಬರಲ್ಲ. ಬಿಜಾಪುರದ ಕಡೆಯಿಂದ ಬಂದಿದ್ರೆ ಯಾರೋ ಸೈನಿಕ್ ಸ್ಕೂಲ್ ಅಲ್ಲೊಂದು ಒಳ್ಳೆ ಒಳ್ಳೆ ಫಸ್ಟ್ ಕ್ಲಾಸ್ ಸ್ಕೂಲ್, ಅಲ್ಲಿ ಹೋಗಿ ಕಲ್ತಿದ್ರು ಬಿಜಾಪುರ ಕಡೆ. ಹಾಂ, ಅಲ್ಲಿಂದ ಬಂದವರ ಹಾಂ ಮಾತಾಯ ನೋಡಿ ಕರೆಕ್ಟ್ ಹೇಳಿ.
ಕಾಂಗ್ರೆಸ್
ಹಾಗಾಗಿ ನಮಗೆಲ್ಲ ಏನಾಗ್ತಾಯಿತ್ತು ಸಭಾಪತಿಗಳೇ, ಆವತ್ತಿನ ಕಾಲದಲ್ಲಿ ನಾವು ಶಾಲೆಗೆ ಹೋದಾಗ ಒಂದು ಬಿಡುವು ಸಮಯದಲ್ಲಿ ಬಿಡುತ್ತಿದ್ರಲ್ಲ ಪಿ ರಿಲೀಸರ್ ಅವರಲ್ಲಿ, ಆವಾಗ ಒಂದು ಸರಿ ಇಡೀ ಶಾಲೆಗಳನ್ನೇ ಬಿಟ್ಟು ಶಾಲೆ ಇಡೀ ಎಂಟೈರ್ ಶಾಲೆಗೆ ಒಂದು ಬೆಲ್ ಹೊಡಿಯೋರು.
ಸದಸ್ಯರಿದ್ದಾರೆ.
ಈ ಕ್ಲಾಸ್ ಮಕ್ಕಳೆಲ್ಲ ಆಚೆ ಓಡ್ತಿದ್ವು, ಓಡಿ ಅವ್ರವ್ರಿಗೆ ಬೇಕಾಗಿದ್ದ ಆಟ ಆಡ್ಕೊಂಡು ಇರ್ತಿದ್ವು ನಾವು. ಅವಾಗೆಲ್ಲ ಮರಕೋತಿ ಆಟ, ಅಲ್ಲಿ ಮರಗಳು ಬೇಕಾದಷ್ಟಿದ್ದು ಶಾಲಾ ಆವರಣದಲ್ಲಿ. ಇವತ್ತು ಆ ಶಾಲಾ ಆವರಣದಲ್ಲಿ ಒಂದು ಮರ ನೋಡೋಕ್ಕೂ ಸಿಕ್ಕಿಲ್ಲ. ಇದು ಇರ್ತಕ್ಕಂಥ ನಾವು ಕಲ್ತಿದ್ದು ಮಾವಿನ ತೋಪಲ್ಲಿ ನಮ್ಮ ಒಂದು ಮಾವಿನ ಮರದಡಿಲಿ ನಮಗೆ ಶಾಲೆ ಮಾಡ್ತಾಯಿದ್ರು. ಮಾವಿನ ಮರದ ಬೋರ್ಡಿಗೆ, ಮಾವಿನ ಮರಕ್ಕೆ ಬೋರ್ಡ್ ಹೊಡೆದು, ಹಾಗಾಗಿ ನಾವು ಮರಕೋತಿ ಆಟ ಆಡ್ತಾಯಿದ್ವು, ನಮಗೆ ಟೈಮ್ ಪಾಸ್ ಆಗ್ತಾಯಿತ್ತು. ಆಮೇಲೆ ಇದು ಸಾಲ್ ಚೆಂಡು ಆಡ್ತಾಯಿದ್ರು. ಆಮೇಲೆ ಈ ಕಬಡ್ಡಿ ಪಬಡ್ಡಿ ಸ್ವಲ್ಪ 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 ದಷ್ಟ ಪುಷ್ಟಾಗಿದ್ದರೆ ಇಂಥವೆಲ್ಲ ಆಡೋರು ನಮ್ಮ ಸಭಾಪತಿಗಳಂತ. ಅವ್ರು ಇವರು ಪೈಲ್ವಾನ್ರು ಅವರು. ಹಾಗಾಗಿ ಅಂಥ ಲಗೋರಿ, ಗೋಲಿ ಆಟ, ಇಂಥದ್ದೆಲ್ಲ ಆಟಗಳು ಗ್ರಾಮೀಣ ಕ್ರೀಡೆಗಳು ಅಂತ ಏನು ಇವತ್ತು ಹೇಳ್ತಾ ಇದ್ದೀವಿ, ಅವೆಲ್ಲ ನಶಿಸಿ ಹೋಗಿದ್ದಾವೆ. ಅವು ಇಲ್ಲವೇ ಇಲ್ಲ ಬಿಡಿ, ನಮ್ಮ ಮಕ್ಳಿಗೆ ಗೊತ್ತೂ ಇಲ್ಲ ಅದು ವಿಷಯ, ಇಂಥದ್ದೆಲ್ಲ ಕ್ರೀಡೆ ಇದೆ ಅಂತೇಳಿ. ಯುಗಾದಿ ಹಬ್ಬದಲ್ಲಿ, ದೀಪಾವಳಿ ಹಬ್ಬದಲ್ಲಿ ನಾವೆಲ್ಲ ಸಾಲು ಚೆಂಡು ಹಳೆ ಅರ್ದಿದ್ದ ಬಟ್ಟೆನೆಲ್ಲ ಸುತ್ತಿ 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 ಅದ್ರೊಳಗೆ ಕಲ್ಲು ತುರುಕಿ ಮತ್ತೆ ಸುತ್ತಿ ಸುತ್ತಿ, ನಿಮಗೆ ಗೊತ್ತಿಲ್ಲ ಸಲೀಂ ಸಾಹೇಬ್ರೆ, ನೀವು ಅದನ್ನೆಲ್ಲ ಪೂರ್ತಿ ಸುತ್ತಿ ಸುತ್ತಿ ಹೊಲ್ದು ಹೆಂಗ ಮಾಡಿ ಅದನ್ನು ತಗೊಂಡೋಗಿ ಆಡ್ತಾಯಿದ್ವು. ಆಮೇಲೆ ಹೊಳೆನ ಕೆರೆನ ಸಿಕ್ಕಿದ್ರೆ ಅದ್ರಲ್ಲಿ ಹೋಗಿ ಈಜಾಡ್ತಿದ್ವು. ನಮಗೇನು ಈಗೇನು ಸ್ವಿಮ್ಮಿಂಗ್ ಪೂಲು ಅಂಥದ್ದೆಲ್ಲ ಯಾವುದು ನೋಡಲಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿ ಭಾಳ ಭಿನ್ನವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಮೊನ್ನೆ ಒಬ್ಬರು ಸಚಿವರು ಹೇಳಿದ್ರು ಇಲ್ಲಿ, I don't want to mention his name, 100 ಜನ ಒಲಿಂಪಿಕ್ಕಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷದಲ್ಲಿ ಮಾಡ್ತೀವಿ ಅಂತೇಳಿ. ಈ ಪ್ರಾಕ್ಟಿಕಲ್ ಮಾತಾಡಬೇಕು ಸರ್. ನಾನು 100 ಜನ ಒಲಿಂಪಿಕ್ಕಿಗೆ ಕಳಿಸ್ಬೇಕಾದ್ರೆ what is your infrastructure? ನಿಮ್ಮ ಅಂಥ ಇನ್ಫ್ರಾಸ್ಟ್ರಕ್ಚರ್ ಇದ್ದು ಅಂಥ ಇನ್ಫ್ರಾಸ್ಟ್ರಕ್ಚರ್ ಅವ್ರಿಗೆ ಕೊಟ್ಟಾಗ 100 ಜನ 1000 ಜನ ಕಳಿಸ್ತಕ್ಕಂಥ ಮ್ಯಾನ್ ಪವರ್ ನಮ್ಮಲ್ಲಿದೆ. ನಮ್ಮ ಹೈಯೆಸ್ಟು ಮ್ಯಾನ್ ಪವರ್ ಇವತ್ತು ಯಾವ್ದಾದ್ರು ಪ್ರಪಂಚದಲ್ಲಿ ಯಾವ್ದಾದ್ರು ಇದೆ ಅಂದರೆ ಅದು ನಮ್ಮ ದೇಶದಲ್ಲಿ ಇವತ್ತಿರ್ತಕ್ಕಂಥದ್ದು. ಅಂಥ ಮ್ಯಾನ್ ಪವರ್ನ ಇವತ್ತು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡದೇ ಇರ್ತಕ್ಕಂಥದ್ದು ಭಾಳ ವಿಷಾದವಾಗಿರ್ತಕ್ಕಂಥ. I don't want to blame any government. ಇವತ್ತು ಕೂಡ ಎಚ್ಚೆತ್ತಬೇಕಾಗ್ತದೆ. ಇವತ್ತು ಭಾಳ ಅದಕ್ಕೆ ಇಂಪಾರ್ಟೆನ್ಸನ್ನು ನಾವು ಕೊಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಮ್ಮ ಮುಂದೆ ನಿಂತಿದೆ. ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ನಡೀತಾ ಇದ್ದರೆ ಅದರಲ್ಲಿ ಆ ಚಾಂಪಿಯನ್ಶಿಪ್ ಬಗ್ಗೆ, ಇನ್ನೊಂದ್ರ ಬಗ್ಗೆ, ಗೋಲ್ಡ್ ಮೆಡಲ್ ಬಗ್ಗೆ ಏನು ಎಲ್ಲ ಕಣ್ಣು ಅಳಿಸ್ಕೊಂಡು ನಾವು ಕೂತ್ಕೊಂಡು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ನಾವು ಅಲ್ಲಿ ಸೋತಾಗ ನಮ್ಗೆ ದುಃಖ ಆಗ್ತದೆ. ಆ ದುಃಖ ಆದಾಗ ಅದ್ರ ಹಿಂದೆ ಏನ ಅವರ ಎಫರ್ಟ್ ಏನೇನಿದೆ ಅನ್ನೋ ವಿಚಾರದಲ್ಲಿ ನಾವು ಒಬ್ಬರು ಕೂಡ ಯೋಚನೆ ಮಾಡೋದಿಲ್ಲ. ಆ ಎಫರ್ಟ್ ಮಾಡಬೇಕಾದ್ರೆ ನಮ್ಮದೇನಿದೆ, what is your contribution, ಸರ್ಕಾರಗಳ ಕಾಂಟ್ರಿಬ್ಯೂಷನ್ ಏನಿದೆ, ಈ ನಮ್ಮ ಡ್ಯೂಟಿ ಇಲ್ವಾ? ಆ ನಮ್ಮ ಡ್ಯೂಟಿ ನಾವು ಮಾಡಬೇಕಾಗತ್ತೆ ಸರ್. ಇವತ್ತು ಸಭಾಪತಿಗಳೇ, ಅದನ್ನು ಮಾಡ್ಬೇಕಾದ್ರೆ ಇವತ್ತು ನೋಡಿ, ಇಲ್ಲಿ ಕೂತಿ ನಿಮಗೆಲ್ಲ ಗೊತ್ತಿದೆ, ಮೋರ್ ದ್ಯಾನ್ 1000, 1,500 ಜೂನಿಯರ್ ಕಾಲೇಜುಗಳ ಮೇಲಿದೆ ನಮ್ಮಲ್ಲಿ ಸರ್ಕಾರಿ junior college. Let show me a single PE teacher working in the ಒಂದು ಯಾವ್ದಾದ್ರು ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ತೋರಿಸಿ ನೋಡೋಣ, ಒಬ್ಬರೇ ಒಬ್ಬರು ತೋರಿಸಿ ನೋಡೋಣ. ಸರ್ಕಾರಿ PE ಕಾಲೇಜ್ಗಳಲ್ಲಿ ಒಬ್ಬರೇ ಒಬ್ಬರು PE teacher government appointment ಅವರು. ಮೊನ್ನೆ ಒಬ್ಬರು ರಾಮನಗರದಲ್ಲಿ ಯಾರು ಇದ್ರು, ಅವರು ರಿಟೈರ್ಡ್ ಆದರು, ಪುಟ್ಟಣ್ಣ ಗೊತ್ತು. ಒಂದು PE teacher 1,500 junior ಕಾಲೇಜುಗಳಲ್ಲಿ ಇಲ್ಲ ಅಂತ ಹೇಳಿದರೆ how can you expect? ಈ ಸ್ಪೋರ್ಟ್ಸ್ ಬಗ್ಗೆ ನಾವು ಮಾತಾಡೋಕ್ಕೇನಿದೆ, ಸ್ಪೋರ್ಟ್ಸ್ ಬಗ್ಗೆ ಹೇಳೋಕ್ಕೇನಿದೆ ಇವತ್ತು? ಹಾಂ, ಇಲ್ಲ ಮಾಡಬೇಕಲ್ಲ ಸರ್, ನಾವು ನಮ್ಮ ಡ್ಯೂಟಿ ಇದೆಯಲ್ಲ ಸರ್. ಇವತ್ತು ಬನ್ನಿ, ಆಳ್ವಾಸ್ ಸಂಸ್ಥೆಯಲ್ಲಿ, ಆಳ್ವಾಸ್ ಸಂಸ್ಥೆ ಒಂದರಲ್ಲೇ ಸುಮಾರು 185 ಜನ PE teachers ಇದ್ದಾರೆ. ಆಲ್ಮೋಸ್ಟ್ ಈವನ್ ಎಕ್ಸ್ಪರ್ಟ್ ಕಾಲೇಜ್ಗಳಲ್ಲಿ, ಎಕ್ಸೆಲಲ್ಲಿ, ಎಕ್ಸಲೆಂಟಲ್ಲಿ ನೀವು ಬನ್ನಿ, ಧರ್ಮಸ್ಥಳ ಇದರಲ್ಲಿ 120 ಜನ PE ಟೀಚರ್ಸ್ಗಳಿದ್ದಾರೆ. ನಮ್ಮ ಎಲ್ಲರೂ ಅದನ್ನು ಅಫೋರ್ಡಬಲ್ ಮಾಡೋಕೆ ಅಂಥ ಸ್ಕೂಲ್ಗಳಲ್ಲಿ ಹೋಗಿ ಸೇರ್ಸೋಕ್ಕೆ ನಮ್ಮ ಹಳ್ಳಿ ಮಕ್ಕಳಿಗೆ ಓದೋಕ್ಕೆ ಆಗ್ತದಾ? ಕರ್ಕೊಂಡೋಗಿ ಸೇರ್ಸೋಕ್ಕಾಗ್ತದಾ? PE is not a education ಅಲ್ವಾ? ಅದು ಪಾರ್ಟ್ ಆಫ್ ಎಜುಕೇಷನ್ ಅಲ್ವಾ?
ಅಲ್ಲ, ಇಡೀ ಸರ್ಕಾರದಲ್ಲಿ ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ಬರೀ 20 ಜನ ಸ್ಯಾಂಕ್ಷನ್ ಪೋಸ್ಟ್ ಅದಾವ.
ಹಾಂ, ಈಗ ಆ 20 ಸ್ಯಾಂಕ್ಷನ್ ಪೋಸ್ಟ್ ಫಿಲಪ್ ಮಾಡೋಕ್ಕಾಗಿಲ್ಲಲ್ಲ.
ಫಿಸಿಕಲ್ ಎಜುಕೇಶನ್ 20 ಸ್ಯಾಂಕ್ಷನ್ ಪೋಸ್ಟ್, 20 ಸ್ಯಾಂಕ್ಷನ್ ಪೋಸ್ಟ್. ಒಬ್ಬದಾನ ಒಬ್ಬ.
ಹಾಂ,
<laughs> ನೇಮಕಾತಿ ಮಾಡಿಲ್ಲ.
ಸೊ ಇಂಥ ದುಸ್ಥಿತಿ, ಇಂಥ ಪರಿಸ್ಥಿತಿಯಲ್ಲಿ ನಾವು ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲಲ್ಲ. ಎಲ್ಲ ಇಲ್ಲಿ ಎಲ್ಲರದು ಡ್ಯೂಟಿ, ಎಲ್ಲರದು ಅದರಲ್ಲಿ ಪಾರ್ಟ್ ಇದೆ, ನಮ್ಮೆಲ್ಲರದು ಸೇರಿದೆ ಇದರಲ್ಲಿ, ಸರ್ಕಾರ ಮಾತ್ರನೇ ಅಲ್ಲ. ದಯವಿಟ್ಟು ಈ ಪರಿಸ್ಥಿತಿಯೊಳಗೆ ನಮಗೆ ಏನು ಮಾತಾಡೋಕ್ಕೆ ಏನು ರೈಟ್ಸ್ ಇದೆ? ಹಳ್ಳಿಗಾಡಿನ ಮಕ್ಕಳಲ್ಲಿ ಅವರು ಪ್ರತಿಭೆ ಅಂತಕ್ಕಂಥದ್ದು it is not the property of anybody, it is ಸ್ವತ್ತು, ಯಾರ ಸ್ವತ್ತಲ್ಲ. ಈಚ್ ಆ್ಯಂಡ್ ಎವ್ರಿ ಮಕ್ಕಳ ಹತ್ರ ಅವ್ರದ್ದೇ ಆದಂಥ ಪ್ರತಿಭೆ, it is in built. ಅವ್ರು ಹುಟ್ಟಿದ ತಕ್ಷಣ ಆ ಪ್ರತಿಭೆ ಅನ್ನೋದು ಅವ್ರ ಜೊತೆನಲ್ಲೇ ಹುಟ್ಟುತ್ತದೆ. ಅದನ್ನು ಆಚೆ ತೆಗಿಬೇಕಲ್ಲ. ಆಚೆ ತೆಗಿಬೇಕಾದಂಥ ಕೆಲಸ ಮನೆಯ ಮೊದಲ ಪಾಠಶಾಲೆ ತಂದೆ ತಾಯಿಗಳದ್ದು ಇದೆ. ನಂತರ ಯಾರ್ದು ಸ್ಕೂಲ್ನಲ್ಲಿ ಅವ್ರಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಗುರುತು ಮಾಡಿ ಆಸಕ್ತಿಯನ್ನು ಅದರಲ್ಲಿ ಮುಂದುವರಿಯೋಕ್ಕೆ ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಓದರಲ್ಲಿ ಆಸಕ್ತಿ ಇರ್ಬೋದು, ಅಂಥ ಮಕ್ಕಳನ್ನ ಆ ಪ್ರತಿಭೆಯನ್ನು ಹುಡುಕಿ ಕಳಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಮಾಡದೇ ಇದ್ದರೆ ಸಭಾಪತಿಗಳೇ, how can you expect quality of education? You are stepping into NEP, SEP ಬಗ್ಗೆ ಮಾತಾಡ್ತೀವಿ. ಹಾಂ, what is NEP, what is SEP? Just mere because of naming of SEP and NEP, you can get the quality of education. What exactly inside the textbook, that is most important. ಅದಕ್ಕೆ ನಾನು ಆಲ್ವೇಸ್ I am ಒಂದು ವರ್ಡ್ ಮುಂದುವರೆದು ಮಾತಾಡ್ತೀನಿ. ನಾನು ಯಾವಾಗಲೂ ಹೇಳ್ತೀನಿ, what business I have, what business education ಮಂತ್ರಿಯಾಗಿ ಅವರಿಗೆ ಪಠ್ಯಪುಸ್ತಕದಲ್ಲಿ ತಲೆ ಹಾಕೋಕ್ಕೆ ಏನು ರೈಟ್ಸ್ ಇದೆ, ನನಗೇನು ಬಿಸ್ನೆಸ್ ಇದೆ? ಸಾವಿರಾರು ಶಿಕ್ಷಣ ತಜ್ಞರು ಈ ನಾಡಿನಲ್ಲಿ ಇದ್ದಾರೆ. ಅಂತ ಉತ್ತಮವಾದ ಶಿಕ್ಷಣನ ಪಠ್ಯಪುಸ್ತಕಗಳನ್ನ ತಯಾರು ಮಾಡಿ ಪಠ್ಯಪುಸ್ತಕಗಳನ್ನ ನಮಗೆ ಕೊಟ್ಟು ನಮ್ಮ ಮಕ್ಕಳಿಗೆ ಯಾವ ರೀತಿ ಪಠ್ಯಪುಸ್ತಕಗಳನ್ನ ಕೊಟ್ಟರೆ ಆ ಪಠ್ಯಪುಸ್ತಕಗಳ ಅಡಿಯಲ್ಲಿ ಅವರು ಒಳ್ಳೆ ಉತ್ತಮವಾದ ಎಜುಕೇಷನ್ ಪಡೆದು ನಾಡು ನುಡಿಗೆ ಹೆಸರಾಗ್ತಕ್ಕಂಥ, ಮನೆಗೆ ಬೆಳಕಾಗ್ತಕ್ಕಂಥ, ನಾಡಿಗೆ ಬೆಳಕಾಗ್ತಕ್ಕಂಥ ಮಕ್ಕಳನ್ನು ತಯಾರು ಮಾಡೋದು ಆಗೋದಿಲ್ವಾ? ಅದಕ್ಕೆ ಗೋಪಾಲಕೃಷ್ಣ ಅಡಿಗರು ಒಂದು ಕಡೆ ಹೇಳ್ತಾರೆ, ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಅರೈದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಉತ್ಸುಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವವು ನಾವು ಹೊಸ ನಾಡೊಂದನ್ನು, ಕಟ್ಟುವವು ನಾವು ರಸದ ಬೀಡೊಂದನ್ನು ಅಂತ ಅಡಿಗರು ಒಂದು ಕಡೆ ಹೇಳಿದ್ದಾರೆ. ಅಂತ ನಾಡನ್ನು ಕಟ್ತಕ್ಕಂಥ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಲ್ಲ ಸಭಾನಾಯಕರೇ. ಆದ್ದರಿಂದ ನಾನು ಪದೇ ಪದೇ ಹೇಳ್ತೀನಿ, ನಾನು ಯಾರು ನಿಮ್ಮನ್ನು ಬೆಳ್ಳು ಮಾಡಿ ಹೇಳ್ತಾ ಇಲ್ಲ, ಸರ್ಕಾರನ ಬೆಳ್ಳು ಮಾಡಿ ಹೇಳ್ತಾ ಇಲ್ಲ, ಆ ಕೆಲಸ ಆಗಬೇಕಲ್ಲ. ಇವತ್ತು ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ನಡೆಸ್ತೀವಿ, ಪ್ರತಿಭಾ ಕಾರಂಜಿ ನಡೆಸ್ತೀವಿ. ಇವತ್ತು ಗೋವಿಂದೇಗೌಡರನ್ನ ನಾವು ನಿಲ್ಲಿಸ್ಬೇಕಾಗ್ತದೆ. ಪ್ರತಿಭಾ ಕಾರಂಜಿಯನ್ನು ಅಂತ ಒಂದು ಕಾರ್ಯಕ್ರಮವನ್ನು ಕೊಟ್ಟಂಥ ಎಜುಕೇಷನ್ ಸಚಿವರು ನಮ್ಮ ಗೋವಿಂದೇಗೌಡರು, ನಮ್ಮ ನಾಡಿನವರು, ಮಲೆನಾಡ ಗಾಂಧಿ ಅಂತ ಕರಿತೀವಿ. ಆ ಪ್ರತಿಭಾ ಕಾರಂಜಿಯ ಮುಖಾಂತರ ಇವತ್ತು ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮ ಮಕ್ಕಳನ್ನ ಕಳಿಸ್ಕೊಟ್ಟಿಲ್ಲ, ನಾವು ಕಳಿಸ್ಕೊಟ್ಟಿದ್ದೀವಿ ನಾವು. ಅದೇ ರೀತಿ ಸ್ಪೋರ್ಟ್ಸ್, ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ನಡೆಯುತ್ತೆ. ಅಧ್ಯಕ್ಷ ತಮ್ಗೆ ಗೊತ್ತಿದೆ, 5,000 ಕೊಡ್ತೀವಿ ನಾವು. ತಾಲೂಕು ಮಟ್ಟದ ಸ್ಪೋರ್ಟ್ಸಿಗೆ 10,000 ಕೊಡ್ತೀವಿ.
ಪುಟ್ಟಣ್ಣ ಅದೆಷ್ಟೆಷ್ಟು ಕಾಂಟ್ರಿಬ್ಯೂಷನ್ ಕೊಟ್ಟನೆ ಕೇಳಿ ನೀವು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ MLAಗಳು, ಎಲ್ಲ ಶಾಸಕರು ಎಲ್ಲ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟದ ಸ್ಪೋರ್ಟ್ಸ್ ಮಾಡಿದ್ರೆ 25,000 ಕೊಡ್ತೀವಿ. ಅದು ಸಾಧ್ಯ ಆಗ್ತದ? ಸಾವಿರಾರು ಮಕ್ಕಳು ಅವ್ರು ಬಂದಿರ್ತಾರೆ, ನೂರಾರು ಟೀಚರ್ ಬಂದಿರ್ತಾರೆ. ಅವ್ರು ಯಾರೋ ಶಾಸಕರು ಅಥವಾ ಇನ್ನೊಬ್ರು ಯಾರೋ ಹಿಡಿದು ಏನೋ ಮಾಡಿ ಸಾವಿರಾರು ಮಕ್ಕಳು ಊಟದ ವ್ಯವಸ್ಥೆ ಎಷ್ಟು ಖುಷಿಲಿ ಮಾಡ್ತಾರೆ ಗೊತ್ತಾ ಹಳ್ಳಿಯವರು, ಆ ಸ್ಕೂಲವರು.
ನಿಮ್ಮ ಸಲಹೆ ಹೇಳಿ, ನಿಮ್ಮ ಸಲಹೆ ಹೇಳಿ ಸರ್ಕಾರಕ್ಕೆ, ನಿಮ್ಮ ಸಲಹೆ ಹೇಳಿ ಅಂದೆ.
ಸಭಾಪತಿಗಳೇ, ನಾ ಅದನ್ನೆಲ್ಲ ಆ ಕಷ್ಟ ಹೇಳ್ತಾ ಇದ್ದೀನಿ. ಆ ಕಷ್ಟ ಅವರಿಗೆ ಅರ್ಥ ಆಗ್ಬಿಟ್ಟು ಸಲಹೆ ಹಂಗೆ ಸಿಕ್ಬಿಡುತ್ತೆ, ನಾನು ಹೇಳ್ಬೇಕಂತ ಇದ್ದಿಲ್ಲ. ಹಾಗಾಗಿ ಇವತ್ತು ನಾನು ಮತ್ತೆ ಮತ್ತೆ ಹೇಳ್ತೀನಿ, ದಯಮಾಡಿ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ನಾವು ಒಂದು ಫಸ್ಟ್ ಪಾಯಿಂಟು ಆದಷ್ಟು ಬೇಗ PE ಟೀಚರ್ಸನ್ನು ನೇಮಕ ಮಾಡೋ ವಿಚಾರದಲ್ಲಿ ಸರ್ಕಾರ ಮನಸ್ಸು ಮಾಡಬೇಕು. ಸ್ಯಾಂಕ್ಷನ್ ಪೋಸ್ಟ್ ಇರ್ಬೋದು ಅಥವಾ ಇರ್ಬೋದು ಸಂಖ್ಯೆಗೆ ಅನುಗುಣವಾಗಿ. ಆಮೇಲೆ ಇನ್ನೊಂದು ಭಾಳ ವಿಚಾರ, ದುಃಖದ ವಿಚಾರ, ಇನ್ನು ಅದನ್ನು ತೆಗೆದ್ರೆ ಇಲ್ಲೋ ಗೊತ್ತಿಲ್ಲ ಪುಟ್ಟಣ್ಣ, ಇನ್ನು ಎಷ್ಟು 300 ಮಕ್ಕಳಿದ್ರೆ ಒಂದು PE teacher ಕೊಡ್ತೀವಿ ಇನ್ನು. ಹಾಂ
240, 240.
ಹಾಂ 204. ಹಾಂ ಹಾಂ ಅದು ಭಾಳ ದುಃಖಕರವಾಗಿರ್ತಕ್ಕಂಥ ವಿಚಾರ. ಅದು ಒಂದು ಆಗಬೇಕು. ಒಂದು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿಲ್ಲ. PE teacher must, it is also part of education. ಹಾಗಾಗಿ ಆ ಕೆಲಸ ಆಗಬೇಕು ಒಂದು. ಆಮೇಲೆ ಸ್ಪೋರ್ಟ್ಸಿಗೆ ಈ ಬಡ್ಜೆಟಲ್ಲಿ ಇನ್ನು 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟು ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕು ಮಟ್ಟ ಸ್ಪೋರ್ಟ್ಸು, ಜಿಲ್ಲಾ ಮಟ್ಟ ಸ್ಪೋರ್ಟ್ಸು ಮತ್ತು ರಾಜ್ಯ ಮಟ್ಟದ ಸ್ಪೋರ್ಟ್ಸಿಗೆ ಅತಿ ಹೆಚ್ಚಿನ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಜೊತೆಗೆ ಪ್ರತಿಭಾ ಕಾರಂಜಿನೂ ಇದರೊಳಗೊಂದು ಸೇರಿಸ್ಬಿಡಿ ಕೆಲಸ ಮಾಡಿ ಆದಷ್ಟು ಬೇಗ ನಮ್ಮ ಮಕ್ಕಳಿಗೆ ಸ್ಪೋರ್ಟ್ಸ್ ಇಂಥ ಸಲಕರಣೆಗಳನ್ನು ಕೊಡೋ ಮುಖಾಂತರ ಎಷ್ಟೋ ಸ್ಪೋರ್ಟ್ಸು ತಾಲೂಕು ಸ್ಪೋರ್ಟ್ಸ್ ಆಗುತ್ತೆ. ಸಭಾಪತಿಗಳೇ, ಸಭಾನಾಯಕರೇ, ನೀವು ನೋಡ್ತೀರಿ ಪಾಪ ಹಳ್ಳಿ ಮಕ್ಕಳು ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾರೆ, ಕಾಲಿಗೆ ಚಪ್ಪಲಿ ಇರೋದಿಲ್ಲ. ಆಮೇಲೆ ಅಲ್ಲಿ ಕಾನ್ವೆಂಟ್ ಮಕ್ಕಳು ಬೇರೆಯವರೆಲ್ಲ ಅದರಲ್ಲಿ ಭಾಗವಹಿಸಿರ್ತಾರೆ, ಬೇರೆ ಬೇರೆ ಶಾಲೆಗಳವರು, ಅವರೆಲ್ಲ ಫಸ್ಟ್ ಕ್ಲಾಸ್ ಸೂಟು ಗೀಟು, ಒಳ್ಳೆ ಯೂನಿಫಾರಮ್ಮು ಮತ್ತು ಟ್ರ್ಯಾಕ್ ಸೂಟು ಮತ್ತು ಶೂಸ್ ಎಲ್ಲ ಹಾಕೊಂಬಂದಿರ್ತಾರೆ. ಇವ್ರು ಬರೀ ಕಾಲಾಗಿ ಬಂದಿರ್ತಾರೆ. ಅದನ್ನು ನಿಜವಾಗ್ಲೂ ನಾವು ನೋಡಿ ಭಾಳ ಬೇಜಾರಾಗ್ತದೆ. ಮತ್ತು ಎಲ್ಲ ದಾನಿಗಳು ಬೇರೆ ಬೇರೆ ಸಹಾಯದಿಂದ ಅಂಥದ್ದನ್ನು ನೀಗಿಸಿರೋದುಂಟು. ಆದರೆ ಸರ್ಕಾರಿ ಶಾಲೆಯ ಮಕ್ಕಳು 100ಕ್ಕೆ 100 ಹಳ್ಳಿಗಾಡಿನ ಮಕ್ಕಳು ಯಾರೂ ಕೂಡ ಪ್ರತಿಭೆಯಲ್ಲಿ ಹಿಂದೆ ಇಲ್ಲ. ಆದರೆ ಅವಕಾಶಗಳಿಂದ ವಂಚಿತರಾಗಿ ಅವ್ರು ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವಕಾಶ ವಂಚನೆ ಆಗದ ರೀತಿಯಲ್ಲಿ ನಾವು ಸರ್ಕಾರ ಅವ್ರನ್ನ ಯೋಗಕ್ಷೇಮ ನೋಡಬೇಕಾಗ್ತದೆ. ಅದಕ್ಕೋಸ್ಕರ ಇದನ್ನು ನಾನು ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿ ದಯಮಾಡಿ ಆ ಕೆಲಸ ಮಾಡಬೇಕು.
Suddi 18 ಸದಾ ನಿಮ್ಮೊಂದಿಗೆ.